ನಮಸ್ತೆ, ಹಾಯ್ ಗೈಸ್, welcome to ಪುಟ್ಟಿ ಕತೆ ನಿಮ್ಮ ಜೊತೆ. ಇವತ್ತು ಬೆಳಗ್ಗೆ ಮಾಡಿ ಹಾಕಿರೋ ರೀಲು ನನಗೆ ಸ್ಯಾಟಿಸ್ಫೈ ಆಗದೇ ಇರೋ ಕಾರಣ ಇನ್ನೊಂದು ರೀಲ್ ಮಾಡ್ತಾ ಇದ್ದೀನಿ. And it was so incomplete and you people will be very disappointed if I am talking very short time ಅಂತಂದರೆ. I know it. So this is the main reel. And ಯಾವಾಗಲೂ ಬೆಳಗ್ಗೆ ಹೊತ್ತು ಎದೊಳಕ್ಕೆ ಎಲ್ರಿಗೂ ಕಷ್ಟ, the point, ಆಯಿತಾ? ಆದರೂ ನಿಮ್ಮ ಕಂಫರ್ಟ್ ಝೋನಿಂದ ಆಚೆ ಬಂದು ಎದ್ದು ನೋಡಿ, you will have a wonderful experience, ಆಯ್ತು? I mean, ನಾನು ಹೇಳಬೇಕಿದ್ನ, ನಾನು ಐದು ನಿಮಿಷ ಐದು ನಿಮಿಷ ಅಂತ ಅಂದ್ಕೊಂಡ್ರು, from four days I am not missing to get up early in the morning. ಹಂಗೆ ಅನ್ಕೋತೀನಿ ಎದೊಳ ಏ ಐದು ನಿಮಿಷ ಮಲ್ಕೊಳ್ಳೋಣ ಅಂತ, but I am get upping at very early morning. Trust me, I am not regretting it. ಬೆಳಗ್ಗೆ ಹೊತ್ತು ಎದೊಳ್ತಾ ಇದ್ದೀನಿ ಅಂತ ರಿಗ್ರೆಟ್ ಮಾಡ್ತಿಲ್ಲ. ಎದ್ ಎದ್ದ ಮೇಲೆ ಅದು ಎನರ್ಜಿ ಬಂದ್ಬಿಡುತ್ತೆ, ಆಯಿತಾ? ಒಂದು ಸತಿ ಒಂದು ಸತಿ ಮುಖಕ್ಕೆ ನೀರು ಹಾಕೋಬಿಡಿ, everything will be sort out. But ಎದೋಳೋವರೆಗೂ ಇದೆಯಲ್ಲ ಕಷ್ಟ. ಬಟ್ ಅದೇ ಒಂದು ನೆಮ್ಮದಿ. ನೀವು ವರ್ಕ್ ಏನಾದರೂ ಕೆಲಸ ಮಾಡ್ತಿರ್ತೀರಲ್ಲ ಬೆಳಗ್ಗೆ ಎದ್ದು, ಅದು ಮುಗಿಸಿದ ತಕ್ಷಣ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಅಂದರೆ, that will be a very wonderful moment. And guys, leave the comfort zone, guys, come out of a comfort zone. ಎದೊಳೋದೇನಕ್ಕೆ? ನಿಮ್ಮ ಒಂದು ಲೈಫ್ನ ಹೆಲ್ತಿ ಲೈಫ್ ಸ್ಟೈಲ್ ಮೇಂಟೈನ್ ಮಾಡೋಕ್ಕೆ and to be fit. So just ಬೆಳಗ್ಗೆ ಎದ್ದು ನಿಮ್ಗೇನೂ ಆಗಿಲ್ಲ ಅಂದರೂ ಜಸ್ಟ್ ಒಂದು ಒಂದು ರೌಂಡ್, ಎರಡು ರೌಂಡ್ ವಾಕ್ ಮಾಡ್ಕೊಂಡು ಬನ್ನಿ ಹೊರ್ಗಡೆ. That was it. Thank you so much, guys.